ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಶ್ವ ವಿಕಲಚೇತನರ ದಿನಾಚರಣೆ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ. ಇದರಲ್ಲಿ ಮಹತ್ವವಾದ ವಿಕಲಚೇತನರ ಎರಡು ಸಾವಿರದ ಹದಿನಾರು ಕಾನೂನನ್ನು ರಾಜ್ಯದಲ್ಲಿ ಸಮರ್ಪಕವಾಗಿ ಬಳಕೆ ಮಾಡುವ ಸಲುವಾಗಿ ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡಬೇಕು ಅಂತ ಒತ್ತಾಯ. ನಿನ್ನೆ ನಡೆದ ಕಲಬುರಗಿ ಜಿಲ್ಲೆಯ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕುಗಳ ಕರ್ನಾಟಕ ರಾಜ್ಯ ವಿಕಲಚೇತನರ ಆರ್ಪಿಡಿ ಟಾಸ್ಕ್ ಫೋರ್ಸ್, ಕಲಬುರಗಿ ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆ, ತಾಲೂಕು ಪಂಚಾಯತ್ ಜೇವರ್ಗಿ ಮತ್ತು ಯಡ್ರಾಮಿ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಜೇವರ್ಗಿ ಹಾಗೂ ಯಡ್ರಾಮಿ ಹಾಗೂ ಪುರಸಭೆ ಪಟ್ಟಣ ಪಂಚಾಯತ್ ಜೇವರ್ಗಿ ಮತ್ತು ಯಡ್ರಾಮಿ ಇವರುಗಳ ಸಹಭಾಗಿತ್ವದಲ್ಲಿ ಜೇವರ್ಗಿ ಪಟ್ಟಣದ ಟೌನ್ ಹಾಲ್ನಲ್ಲಿ ನಡೆದ ವಿಶ್ವ ವಿಕಲಚೇತನರ ದಿನಾಚರಣೆ, ವಿಕಲಚೇತನರ ಹಕ್ಕುಗಳ ಎರಡು ಸಾವಿರದ ಹದಿನಾರು ಕಾಯ್ದೆ ಅರಿವು ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದ ಸನ್ಮಾನ್ಯ ಶ್ರೀ ಡಾಕ್ಟರ್ ಅಜಯ್ ಧರ್ಮಸಿಂಗ್, ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಇವರಿಗೆ ಕೆಕೆಆರ್ಡಿಬಿಯ ಅನುದಾನದಲ್ಲಿ ವಿಕಲಚೇತನರಿಗೆ ಶೇಕಡ ಐದರಷ್ಟು ಅನುದಾನವನ್ನು ಮೀಸಲಿಡಲು ಆರ್ಪಿಡಿ ಟಾಸ್ಕ್ ಫೋರ್ಸ್ ರಾಜ್ಯ ಸಮಿತಿಯ ವತಿಯಿಂದ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಮನವಿಗೆ ಸ್ಪಂದಿಸಿದ ಶಾಸಕರು ಮುಂದಿನ ಕೆಕೆಆರ್ಡಿಬಿ ಸಭೆಯಲ್ಲಿ ಸದರಿ ವಿಷಯದ ಕುರಿತು ಚರ್ಚೆ ಮಾಡಿ ಖಂಡಿತವಾಗಿ ತಮಗೆ ಅನುದಾನವನ್ನು ಮೀಸಲಿಡುವ ಭರವಸೆಯನ್ನ ನೀಡಿದ್ದಾರೆ. ಉಮೇಶ್ ಚನ್ನಿ.
ಜೀವನ ಸಾಗಿಸ್ಬೇಕಂದ್ರೆ ಅವರಿಗೆ ಬೇಕಾದ ಸೌಲಭ್ಯಗಳು ಬಹಳ ಮುಖ್ಯ. ಈ ಸಮಾಜದ ಸಮಾಜ ಅವರು ಕೂಡ ಗೌರವದಿಂದ ಜೀವಿಸಬೇಕು. ಅವರು ಕೂಡ ಮೂಲಭೂತ ಸೌಕರ್ಯ ಸಿಗಬೇಕು. ಸಂವಿಧಾನಬದ್ಧವಾದ ಹಕ್ಕುಗಳು ಕೂಡ ಅವ್ರಿಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕೇಂದ್ರ ಸರ್ಕಾರ ತುಂಬಾ ಬಲವಾದ ಒಂದು ಶಾಸನವನ್ನ, ಒಂದು ಕಾಯ್ದೆಯನ್ನ ವಿಕಲಚೇತನರಿಗೆ ವಿಶೇಷವಾಗಿ ಜಾರಿಗೆ ತಂದಿದೆ. ಸೊ ಈ ಕಾಯ್ದೆಯ ಬಗ್ಗೆ ಎಲ್ಲ ವಿಕಲಚೇತನರಿಗೆ ಅರಿವು ಮೂಡಿಸಿದಾಗ ಮಾತ್ರ ಆ ಕಾಯ್ದೆಯ ಬಗ್ಗೆ ತಾವೆಲ್ಲರೂ ಕೂಡ ಸದುಪಯೋಗಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಆ ಯೋಜನೆ ಪಡೆದುಕೊಂಡು ಅವರು ಕೂಡ ಪ್ರವೃತ್ತಿಯಲ್ಲಿ ತಮ್ಮ ಆರ್ಥಿಕ ಸುಮಾರು ಏಳು ತಮ್ಮ ಇರ್ತಕ್ಕಂಥ ಹಕ್ಕನ್ನು ಪಡ್ಕೊಂಡು ಅವರು ಸಾಮಾನ್ಯರಂತೆ ಗೌರವ ಜೀವನವನ್ನು ಸಾಗಿಸಬೇಕು. ಸೊ ಆಗ ಮಾತ್ರ ಈ ಒಂದು ಕಾಯ್ದೆ ಜಾರಿಗೆ ಅವರಿಗೆ ಸಾಧ್ಯವಾಗ್ತದೆ. ಸೊ ಯಾಕಂದ್ರೆ.